Akhanda Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಪರಶುರಾಮ ಥೀಮ್ ಪಾರ್ಕ್ ಕರಾವಳಿ ಕರ್ನಾಟಕದ ಬಹು ಮಹತ್ವಾಕಾಂಕ್ಷೆಯ ಯೋಜನೆ. ಸರ್ಕಾರದ ನಿರ್ಲಕ್ಷ್ಯ, ಕಾಂಗ್ರೆಸ್ ನಾಯಕರ ದ್ವೇಷದ ರಾಜಕಾರಣಕ್ಕೆ ಥೀಮ್ ಪಾರ್ಕ್ ಇಂದು ಅನಾಥವಾಗಿದೆ. ಇಷ್ಟು ದಿನ ಪರಶುರಾಮನ ಮೂರ್ತಿ ನಕಲಿ ಅಂತ ಆರೋಪಿಸುತ್ತಿದ್ದ ಮುನಿಯಾಲು ಕೃಪಾಪೋಷಿತ ನಾಟಕ ಮಂಡಳಿ ಇದೀಗ ಮತ್ತೊಂದು ನಾಟಕವನ್ನು ಶುರುವಿಟ್ಟುಕೊಂಡಿದೆ. ಅಷ್ಟಕ್ಕೂ ಪರಶುರಾಮನ ಥೀಮ್ ಪಾರ್ಕ್ ಕುರಿತು ನಡೆದಿರುವ ಷಡ್ಯಂತ್ರ ಎಂಥದ್ದು ಅನ್ನೋದನ್ನು ಹೇಳ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಬೈಲೂರು ಸಮೀಪದ ಉಮಿಕಲ್ ಬೆಟ್ಟದಲ್ಲಿ ಪರಶುರಾಮನ ಥೀಮ್ ಪಾರ್ಕ್ ನಿರ್ಮಾಣಗೊಂಡಿದೆ. ಕರಾವಳಿಯ ಸೃಷ್ಟಿಕರ್ತ ಪರಶುರಾಮನಿಗೊಂದು ಥೀಮ್ ಪಾರ್ಕ್ ನಿರ್ಮಾಣ ಮಾಡಬೇಕು ಅನ್ನೋದು ಕಾರ್ಕಳ ಶಾಸಕ ಸುನಿಲ್ ಕುಮಾರ್ ಅವರ ಕನಸು. ತಮ್ಮದೇ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುತ್ತಿದ್ದಂತೆಯೇ ಸುನಿಲ್ ಕುಮಾರ್ ಅವರಿಗೆ ಸಚಿವ ಸ್ಥಾನವೂ ಕೂಡ ದೊರಕಿತ್ತು. ಸಚಿವರಾಗಿ ಸುನಿಲ್ ಕುಮಾರ್ ಅವರು ಅಧಿಕಾರವನ್ನ ಸ್ವೀಕರಿಸುತ್ತಲೇ ತನ್ನ ಕನಸಿನ ಯೋಜನೆಗೆ ರೂಪ ನೀಡಿದರು. ಕನ್ನಡ ಸಂಸ್ಕೃತಿ ಇಲಾಖೆ ಸೇರಿದಂತೆ ಹಲವು ಇಲಾಖೆಗಳಿಂದ ಅನುದಾನವನ್ನು ಪಡೆದು ಹನ್ನೊಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಯೋಜನೆಯೊಂದನ್ನು ರೂಪಿಸಿದರು. ಉಡುಪಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಉಡುಪಿಯ ನಿರ್ಮಿತಿ ಕೇಂದ್ರ ಯೋಜನೆಯ ಕಾಮಗಾರಿಯನ್ನು ನಡೆಸಿತ್ತು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಥೀಮ್ ಪಾರ್ಕ್ಗೆ ಆರು ಪಾಯಿಂಟ್ ಏಳು ಎರಡು ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿತ್ತು. ಕಳೆದ ವಿಧಾನಸಭಾ ಚುನಾವಣೆಗೂ ಮೊದಲೇ ಉಮಿಕಲ್ ಬೆಟ್ಟದಲ್ಲಿ ಪರಶುರಾಮನ ಥೀಮ್ ಪಾರ್ಕ್ ಲೋಕಾರ್ಪಣೆಗೊಂಡಿತ್ತು. ಥೀಮ್ ಪಾರ್ಕ್ ಉದ್ಘಾಟನೆ ಆಗುತ್ತಲೇ ದೇಶದ ಮೂಲೆ ಮೂಲೆಗಳಿಂದಲೂ ಪ್ರವಾಸಿಗರು ಕಾರ್ಕಳಕ್ಕೆ ಆಗಮಿಸಿದ್ರು. ಉಮಿಕಲ್ ಬೆಟ್ಟದ ಸುತ್ತಲಿನ ಜಾಗದಲ್ಲಿ ವ್ಯಾಪಾರ ವಹಿವಾಟು ತೆರೆದುಕೊಂಡಿತ್ತು. ನೂರಾರು ಮಂದಿ ಉದ್ಯೋಗವನ್ನ ಕಂಡುಕೊಂಡಿದ್ರು. ಥೀಮ್ ಪಾರ್ಕ್ಗೆ ಆಗಮಿಸುತ್ತಿದ್ದ ಜನರು ಕರಾವಳಿಯ ಪ್ರವಾಸಿ ತಾಣಗಳಲ್ಲಿ ವಿಹರಿಸುತ್ತಿದ್ದರು. ಅಷ್ಟೇ ಯಾಕೆ, ಅಂದು ಶಾಸಕ ಸುನಿಲ್ ಕುಮಾರ್ ಅವರ ಕಾರ್ಯವನ್ನ ಕಾಂಗ್ರೆಸ್ ಮುಖಂಡ ಉದಯ್ ಕುಮಾರ್ ಮುನಿಯಾಲು ಕೊಂಡಾಡಿದ್ರು.
ಇಂಚಿನ ಒಂಜಿ ಜಾಗಡ್ ಪರಶುರಾಮನ ಪ್ರತಿಮೆನ ಇಂಚ ಒಂಜಿ ಸ್ಥಾಪಿಸವಲಿ, ಇಂಚ ಒಂಜಿ ಮಲ್ಪೋಲಿ ಪನ್ಪುನ ಮಲ್ಲ ಕನಸುನ ಎನ್ನದು ಇನಿ ಸಾಕಾರ ಮಲ್ತಿನ ಗೌರವಾನ್ವಿತ ಸಚಿವರೇಗ್ಲ ಬೊಕ್ಕ ಐತ ಪಿರೌಡು ಕೆಲಸ ಮಲ್ದ ಇಜ್ರ ಏತೋ ಕಾಣದ ಕೈಗಳು ಐತ ಪಿರೌಡು ಕೆಲಸ ಮಲ್ತಿಪ್ಪರವು ಅಗಲಿನ ಮಾತೇರ್ಲ ಯಾನ ಹೃದಯಪೂರ್ವಕವಾದ ಅಭಿನಂದಿಸಬೆ. ದೇಪಂಡ ಪರಶುರಾಮನ ಬಗ್ಗೆ ನಮ್ಮ ಕೇಳ್ದ ಪುಸ್ತಕ ಓದುದ ಆಂಡ ಇನಿ ನಮನ ಜೀವಿತಾವಧಿಡು ಒಂದೇನು ದೃಷ್ಟಾಂತವಾದ ತುವರಾಪುಣೊಂದು ಎನ್ನ ಕಲ್ಪನೆ ಹಿಡಿದಿಜಿ ಬೊಕ್ಕ ಏರ್ನ ಕಲ್ಪನೆ ಇತ್ರ ಹಿಂಗ್ ಗೊತ್ತುಜಿ. ಇನಿ ಅವು ಸಾಕಾರ ಆತನೇಕ್ ಮಸ್ತ್ ಸಂತೋಷ ಆವೊಂದುಂಡು.
ಪರಶುರಾಮ ಥೀಮ್ ಪಾರ್ಕ್ ಉದ್ಘಾಟನೆಯ ಹೊತ್ತಲ್ಲೇ ಹಲವು ಕಾಮಗಾರಿ ಬಾಕಿ ಇದೆ ಅನ್ನೋದನ್ನ ಸಚಿವರಾಗಿದ್ದ ಸುನಿಲ್ ಕುಮಾರ್ ತಿಳಿಸಿದ್ರು.
ಇವತ್ತು ನಿರ್ಮಾಣ ಆಗಿರುವಂತಹ ಪರಶುರಾಮ ಥೀಮ್ ಪಾರ್ಕಿನ ಉದ್ಘಾಟನೆ ಮೊದಲ ಹಂತದ ಉದ್ಘಾಟನೆ, ಪೂರ್ತಿ ಉದ್ಘಾಟನೆ ಆಗ್ಲಿಲ್ಲ. ಇನ್ನು ಮುಂದಿನ ಎರಡು ಮೂರು ವರ್ಷಗಳಲ್ಲಿ ಆ ಥೀಮ್ ಪಾರ್ಕ್ ನಲ್ಲಿ ಇನ್ನೂ ಹತ್ತಾರು ಚಟುವಟಿಕೆಗಳು ಬರೋದಿದೆ. ಅದೆಲ್ಲದನ್ನು ಕೂಡ ಕಾರ್ಕಳದ ಜನ ಸಂಭ್ರಮಿಸುವಂತಾಗ್ಲಿ ಎನ್ನುವಂತ ಮಾತನ್ನು ಹೇಳಿ,
ಸರ್ಕಾರದಿಂದ ಬಾಕಿ ಹಣ ಬಿಡುಗಡೆ ಆಗುತ್ತಲೇ ಎಲ್ಲ ಕಾಮಗಾರಿಯನ್ನು ಕೂಡ ಪೂರ್ಣಗೊಳಿಸುವ ಭರವಸೆಯನ್ನು ನೀಡಿದ್ರು. ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆ ಘೋಷಣೆ ಆಗುವವರೆಗೂ ಸುನಿಲ್ ಕುಮಾರ್ ಕಾರ್ಕಳದಲ್ಲಿ ಒಂದೊಳ್ಳೆ ಯೋಜನೆಯನ್ನ ಮಾಡಿದ್ದಾರೆ ಅಂತ ಹೇಳಿಕೊಂಡಿದ್ದ ಮುನಿಯಾಲು ಅದ್ಯಾವಾಗ ಕಾಂಗ್ರೆಸ್ ಪಕ್ಷ ಕಾರ್ಕಳ ವಿಧಾನಸಭಾ ಕ್ಷೇತ್ರದಿಂದ ಟಿಕೆಟ್ ನೀಡಿತ್ತೋ ಆವಾಗಲೇ ನೋಡಿ ಪರಶುರಾಮ ಥೀಮ್ ಪಾರ್ಕ್ ವಿರುದ್ಧ ಅವ್ಯವಹಾರದ ಆರೋಪ ಶುರು ಮಾಡಿದ್ರು. ಇಷ್ಟು ದಿನ ಪರಶುರಾಮನ ಮೂರ್ತಿಯೇ ನಕಲಿ, ಫೈಬರ್ನಿಂದ ಮಾಡಲಾಗಿದೆ ಅಂತೆಲ್ಲ ಆರೋಪಿಸಿ ಪೊಲೀಸ್ ಠಾಣೆಯಲ್ಲಿ ಸುಳ್ಳು ಕೇಸ್ ದಾಖಲಿಸಿದ್ದ ಮುನಿಯಾಲು ಮತ್ತು ತಂಡ ಅಮಾಯಕ ಶಿಲ್ಪಿ ಕೃಷ್ಣ ನಾಯ್ಕ್ ಅವರನ್ನ ಜೈಲು ಸೇರುವಂತೆ ಕೂಡ ಮಾಡಿದ್ರು. ಬಡ ಶಿಲ್ಪಿಯನ್ನ ಜೈಲಿಗೆ ತಳ್ಳಿ ಸುನಿಲ್ ಕುಮಾರ್ ಅವರನ್ನ ಪ್ರಕರಣದಲ್ಲಿ ಸಿಲುಕಿಸುವ ಯತ್ನವನ್ನ ಮಾಡಿದ್ರು. ಆದರೆ ನ್ಯಾಯಾಲಯ ಅದ್ಯಾವಾಗ ಬಡ ಶಿಲ್ಪಿ ಕೃಷ್ಣ ನಾಯ್ಕ್ ಅವರಿಗೆ ಜಾಮೀನು ನೀಡಿತೋ ಆವಾಗಲೇ ಮುನಿಯಾಲು ಹಾಗೂ ಕೃಷ್ಣ ಶೆಟ್ಟಿ ಉಲ್ಟಾ ಹೊಡೆದಿದ್ರು. ಇದೀಗ ಶಿಲ್ಪಿ ಕೃಷ್ಣ ನಾಯ್ಕ್ ಅಮಾಯಕ ಅಂತ ಅವರ ಬಾಯಲ್ಲೇ ಹೇಳ್ತಾ ಇದ್ದಾರೆ. ಇನ್ನು ಪರಶುರಾಮನ ಮೂರ್ತಿಯನ್ನ ಸ್ವತಃ ನ್ಯಾಯಾಲಯವೇ ಫೈಬರ್ನಿಂದ ಮಾಡಿಲ್ಲ, ಬದಲಾಗಿ ಕಾಪರ್ ಬಳಸಿ ಮಾಡಲಾಗಿದೆ ಎಂದು ಹೇಳಿದೆ. ಇನ್ನು ಎನ್ಐಟಿಕೆ ತಜ್ಞರು ಕೂಡ ಕಾಪರ್ ಬಳಸಿ ಪರಶುರಾಮನ ಮೂರ್ತಿ ನಿರ್ಮಿಸಲಾಗಿದೆ ಎಂದು ವರದಿಯನ್ನು ನೀಡಿತ್ತು. ಅಲ್ಲಿಗೆ ಕಾಂಗ್ರೆಸ್ ನಾಯಕರ ಆರೋಪ ಸುಳ್ಳು ಅನ್ನೋದು ದೃಢವಾಗಿದೆ. ಪರಶುರಾಮನ ಥೀಮ್ ಪಾರ್ಕ್ಗೆ ಬಾಕಿ ಇರುವ ಹಣವನ್ನ ಬಿಡುಗಡೆ ಮಾಡಲು ಸ್ಥಳೀಯ ಕಾಂಗ್ರೆಸ್ ನಾಯಕರು ಒಪ್ಪುತ್ತಿಲ್ಲ. ಪರಶುರಾಮನ ಥೀಮ್ ಪಾರ್ಕ್ ವಿಚಾರವನ್ನ ಮುಂದಿನ ಚುನಾವಣೆಯವರೆಗೂ ಜೀವಂತವಾಗಿ ಇರಿಸುವ ಮೂಲಕ ಜನರಿಂದ ಸಿಂಪತಿ ಪಡೆಯುವ ಲೆಕ್ಕಾಚಾರ ಮುನಿಯಾಲು ಮಾಡಿಕೊಂಡಂತೆ ಇದೆ. ಇಷ್ಟು ದಿನ ನಕಲಿ ಫೈಬರ್ ಮೂರ್ತಿ ಅಂತೆಲ್ಲ ಆರೋಪಿಸುತ್ತಿದ್ದ ಮುನಿಯಾಲು ಕೃಪಾಪೋಷಿತ ನಾಟಕ ಮಂಡಳಿ ಇದೀಗ ಮತ್ತೊಂದು ವರಸೆಯನ್ನು ತೆಗೆದಿದೆ. ಕಾರ್ಕಳದಲ್ಲಿ ನಿರ್ಮಾಣಗೊಂಡಿದ್ದ ಪರಶುರಾಮ ಥೀಮ್ ಪಾರ್ಕ್ನಿಂದ ಅಪಚಾರ ಆಗಿದೆಯಂತೆ. ಕಾರ್ಕಳದಲ್ಲಿ ದುರಂತಗಳು ನಡೆಯುತ್ತಿದ್ದು ಇದಕ್ಕೆ ಥೀಮ್ ಪಾರ್ಕ್ ಕಾರಣವಂತೆ. ಹೀಗಾಗಿ ಪರಶುರಾಮ ಥೀಮ್ ಪಾರ್ಕ್ನಲ್ಲಿ ಅಷ್ಟಮಂಗಲ ಪ್ರಶ್ನೆ ಇಡಬೇಕು ಅಂತ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನು ನೀಡಿದ್ದಾನೆ. ಬಿಜೆಪಿ ಪಕ್ಷದಲ್ಲಿದ್ದಾಗ ತಾನೊಬ್ಬ ಹಿಂದೂ ಮುಖಂಡ ಅಂತ ಬಡಾಯಿ ಕೊಚ್ಚಿಕೊಳ್ಳುತ್ತಿದ್ದ ಮುನಿಯಾಲು ಇದೀಗ ಕಾಂಗ್ರೆಸ್ ಸೇರುತ್ತಲೇ ತಾನೊಬ್ಬ ಹಿಂದೂ ವಿರೋಧಿ ಅನ್ನೋದನ್ನ ಸಾಬೀತುಪಡಿಸಿದ್ದಾನೆ. ಅಷ್ಟಮಂಗಲ ಅನ್ನೋದು ಪವಿತ್ರವಾಗಿರುವ ಧಾರ್ಮಿಕ ಕಾರ್ಯ. ಅಷ್ಟಮಂಗಲ ಪ್ರಶ್ನೆಯನ್ನ ಸುಲಭಕ್ಕೆ ಇಡೋದಕ್ಕೆ ಸಾಧ್ಯವಿಲ್ಲ. ಇಂತಹ ಅಷ್ಟಮಂಗಲದ ಪಾವಿತ್ರತೆಗೆ ಧಕ್ಕೆ ತರಲು ಮುನಿಯಾಲು ಯೋಚಿಸಿದಂತೆ ಇದೆ. ಕಾರ್ಕಳದಲ್ಲಿ ನಿರ್ಮಾಣಗೊಂಡಿರುವ ಪರಶುರಾಮನ ಥೀಮ್ ಪಾರ್ಕ್ ಕಾಮಗಾರಿಯನ್ನ ಪೂರ್ಣಗೊಳಿಸುವುದಕ್ಕೆ ಕಾಂಗ್ರೆಸ್ ಸರ್ಕಾರದ ಬಳಿ ಹಣ ಇಲ್ಲ. ಇದನ್ನ ಹೇಳಿಕೊಳ್ಳುವುದಕ್ಕೆ ಸಾಧ್ಯವಾಗದ ಸ್ಥಳೀಯ ನಾಯಕರು ಥೀಮ್ ಪಾರ್ಕ್ ಕಾಮಗಾರಿಯ ವಿರುದ್ಧವೇ ಆರೋಪವನ್ನು ಮಾಡುತ್ತಿದ್ದಾರೆ.
ಉದಯ್ ಕುಮಾರ್ ಮುನಿಯಾಲು ಅವರೇ, ಅಖಂಡ ಭಾರತ ವಾಹಿನಿ ನಿಮಗೊಂದು ಸವಾಲು ಒಡ್ಡುತ್ತಿದೆ. ಒಂದೊಮ್ಮೆ ನೀವು ಹೇಳುವಂತೆ ಪರಶುರಾಮನ ಥೀಮ್ ಪಾರ್ಕ್ನಲ್ಲಿ ಅವ್ಯವಹಾರ ನಡೆಸಿದ್ರೆ ವ್ಯರ್ಥ ಆರೋಪದ ಕಾಲಹರಣ ಮಾಡುವ ಬದಲು ಪ್ರಾಮಾಣಿಕ ತನಿಖೆ ನಡೆಸಿ. ನಿಮ್ಮ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರುವಾಗ ಪರಶುರಾಮನ ಥೀಮ್ ಪಾರ್ಕ್ನಲ್ಲಿ ಅವ್ಯವಹಾರ ನಡೆದಿದ್ರೆ ತನಿಖೆ ನಡೆಸಿ ವರದಿ ನೀಡುವುದಕ್ಕೆ ಒಂದು ವರ್ಷ ಕಾಲಾವಕಾಶ ಬೇಕಾ? ಅವ್ಯವಹಾರ ನಡೆದಿದ್ರೆ ತಿಂಗಳೊಳಗೆ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸಿ. ಇಲ್ಲವಾದರೆ ಹಿಂದುತ್ವಕ್ಕಾಗಿ ಹೋರಾಟ ಮಾಡುವ ಶಾಸಕ ಸುನಿಲ್ ಕುಮಾರ್, ಅಮಾಯಕ ಶಿಲ್ಪಿ ಕೃಷ್ಣ ನಾಯ್ಕ್ ವಿರುದ್ಧ ಆರೋಪ ಮಾಡೋದನ್ನು ನಿಲ್ಲಿಸಿ. ಕರ್ನಾಟಕದ ಜನತೆಯ ಕ್ಷಮೆ ಕೇಳಿ. ಕಾರ್ಕಳದಲ್ಲಿ ಪರಶುರಾಮನ ಥೀಮ್ ಪಾರ್ಕ್ ನಿರ್ಮಾಣ ಆಗುವವರೆಗೂ ಅಖಂಡ ಭಾರತ ವಾಹಿನಿ ಸುಮ್ಮನೆ ಇರೋದಿಲ್ಲ. ಸತ್ಯ ಯಾವುದು ಅನ್ನೋದನ್ನ ಜನರಿಗೆ ತಿಳಿಸುವ ಕಾರ್ಯವನ್ನ ನಿರಂತರವಾಗಿ ಮಾಡಲಿದೆ. ಕಾರ್ಕಳದ ಪರಶುರಾಮ ಥೀಮ್ ಪಾರ್ಕ್ನಲ್ಲಿ ಅಷ್ಟಮಂಗಲ ಪ್ರಶ್ನೆ ಹಾಕುವ ಬದಲು ಬಾಕಿ ಹಣ ಬಿಡುಗಡೆ ಮಾಡಿ ಕಾಮಗಾರಿಯನ್ನ ಪೂರ್ಣಗೊಳಿಸಿ. ನಿಮ್ಮ ರಾಜಕೀಯಕ್ಕೆ ಯೋಜನೆಯೊಂದನ್ನ ಬಲಿ ಕೊಡಬೇಡಿ. ಕಾರ್ಕಳದ ಪರಶುರಾಮ ಥೀಮ್ ಪಾರ್ಕ್ ನಿಮಗೆ ಮನೆಯ ಸೊತ್ತಲ್ಲ ಅನ್ನೋದನ್ನ ನೆನಪಿರಲಿ. ಜನರ ಭಾವನೆಯನ್ನ ಕೆರಳಿಸುವ ಕಾರ್ಯವನ್ನ ಎಂದಿಗೂ ಮಾಡಬೇಡಿ. ನೀವಿನ್ನೂ ಅಖಂಡ ಭಾರತ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಿಂದುತ್ವ, ಹಿಂದೂ ರಾಷ್ಟ್ರದ ರಕ್ಷಣೆಗಾಗಿ ವಿಡಿಯೋಗಳನ್ನು ಇತರರಿಗೂ ಶೇರ್ ಮಾಡಿ. ಅಖಂಡ ಭಾರತ, ಸನಾತನ ಯುಗಾರಂಭ.